Veeresh theatre ಅಲ್ಲಿ ಅಭಿಮಾನಿಗಳ ಜೊತೆ ಟ್ರೈಲರ್ ಒಂದು ನೋಡಿದಾರ, ಹೆಂಗ ಅನಿಸ್ತು?
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂತಂದ್ರೆ ಅವರು ರಿಯಾಕ್ಟ್ ಮಾಡೋ ವೇ ಇದೆಯಲ್ಲ, ಏನು ಮಾತು ಏನು ಇಲ್ಲ, ತುಂಬ ಖುಷಿ.
ಸರ್? ಆಕ್ಷನ್ ಸೀಕ್ವೆನ್ಸ್ಗಳಿಗೆ ತುಂಬಾನೇ ಚಪ್ಪಾಳೆ ವಿಜಿಲ್ಸ್ ಬೀಳ್ತಾ ಇತ್ತು. ಸೊ ಸಿನಿಮಾದಲ್ಲಿ ಇನ್ ಹೆಂಗಿರ್ಬೋದು ಅಂತ?
ಇದಕ್ಕೆ ಹತ್ಪಟ್ಟಿದೆ ಸಿನಿಮಾದಲ್ಲಿ.
ಓಕೆ, ನೆಕ್ಸ್ಟ್ ಅಪ್ಡೇಟ್ ಏನ್ ಕೊಡ್ತಾರೆ ಅಂತ ಎಲ್ಲರೂ ಕೇಳ್ತಾ ಇದ್ರು. ಅದಕ್ಕೆ ಮತ್ತೆ ಪೋಲ್ ಇರುತ್ತಾ ಅಥವಾ ನಿಮ್ ಕಡೆಯಿಂದ ಏನಾದ್ರು ಅಪ್ಡೇಟ್ ಬರುತ್ತಾ ಅಂತ?
ಇಲ್ಲ, ಇದಾದ್ಮೇಲೆ ಅದೇ ರೀತಿ ಪೋಲ್ ಇರುತ್ತೆ, ನೆಕ್ಸ್ಟ್ ಏನು ಬರಬೇಕು ಅನ್ನೋದು. ಅದ್ರ ಮೇಲೆ ಬೇರೆ ಬೇರೆ ಕಂಟೆಂಟ್ ಏನಿದೆ ಅದನ್ನ ಬಿಡ್ತಾ ಹೋಗೋದು.
ಆಡಿಯನ್ಸ್ ಯಾವ ಒಂದು ಸೀಕ್ವೆನ್ಸ್ ಜಾಸ್ತಿ ಎಂಜಾಯ್ ಮಾಡಿದ್ರು ಅನ್ಸುತ್ತೆ ನಿಮ್ಗೆ? ಎಂಟೈರ್ ಟ್ರೈಲರ್ ಎಂಜಾಯ್ ಮಾಡಿದ್ರು, ಬಟ್ ಜಾಸ್ತಿ ಸೀಕ್ವೆನ್ಸ್.
ಅಲ್ಲ, ಇದು ಎರಡೇ ನಿಮಿಷ ಇರೋದ್ರಿಂದ ಇಡೀ ಎಂಟೈರ್ ಟ್ರೈಲರ್ನೇ ಎಂಜಾಯ್ ಮಾಡಿದ್ದಾರೆ. ಎಲ್ರಿಗೂ ಖುಷಿ ಅಂತಂದ್ರೆ ಈ ಥರದ ಆ್ಯಕ್ಷನ್ಗಳಿದೆಯಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ರು. I am very happy.
Thank you sir, thank you
Thank you, thank you.
Sir sir ಅಂದ್ರೆ ಫಿಲಮ್ಗೆ ಈ ತರ ಜನ ತುಂಬೋದು ಕಾಮನ್. ಈ ಥಿಯೇಟರ್ ಅಂದ್ರೆ ಒಂದು ಟ್ರೈಲರ್ಗೆ ಹೌಸ್ಫುಲ್ ಆಗಿದೆ ಶೋ. ಆಮೇಲೆ ಮೂರ್ ನಾಲ್ಕನೇ ಶೋ ಇದೆ ಆಕ್ಚುಲಿ, ಅಷ್ಟು ಹೌಸ್ಫುಲ್ ಆಗ್ತಾ ಇದೆ. ಆಮೇಲೆ ಆಡಿಯನ್ಸ್ ಹೇಳ್ತಾ ಇದಾರೆ, ಸಿನಿಮಾ ಚೆನ್ನಾಗ್ ಕೊಟ್ರೆ ನಾವು ಬಂದೇ ಬರ್ತೀವಿ ಅಂತ. ಇದಕ್ಕೆ ಏನ್ ರಿಯಾಕ್ಷನ್
ಅದು ಟ್ರೈಲರಲ್ಲೇ ಗೊತ್ತಾಗ್ತಾ ಇದೆ. ಅಂದ್ರೆ ಚೆನ್ನಾಗಾದ್ರೆ ದೊಡ್ಡದಾಗಿ ತುಂಬಾ ಇಂಟೆನ್ಸ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ರೆ ಸಿನಿಮಾಗಳನ್ನ ನಮ್ಮ ಕನ್ನಡ ಜನ ಯಾವತ್ತಿಗೂ ಬಂದೇ ಬರ್ತಾರೆ. ಕನ್ನಡ ಜನ ಅಂತಲ್ಲ, ಇಡೀ ಇಂಡಿಯಾದಲ್ಲಿ ಸಿನಿಮಾಗಳು ಚೆನ್ನಾಗಿ ಆಗ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ನೋಡೇ ನೋಡಿ. ಯಾವುದೇ ಕಾರಣಕ್ಕೂ ಜಗತ್ತಿರೋವರೆಗೂ ಸಿನಿಮಾ ಎಲ್ಲೂ ಹೋಗಲ್ಲ, ಸಿನಿಮಾ ಥಿಯೇಟ್ರಲ್ಲೇ ಇರುತ್ತೆ.
ಸರ್? ಧ್ರುವ ಸರ್ ನೋಡ್ತಾರೆ ಯಾವಾಗ ಅವರು ಬಂದಾಗ ಥಿಯೇಟರ್ ಬಂದು ವಿಸಿಟ್ ಏನಾರ ಮಾಡ್ತಾರ?
ಈಗ ಇವತ್ತು ಬರಲ್ಲ, ಅವ್ರು ಆಲ್ರೆಡಿ ಬಾಂಬೆಲಿ ಇದ್ದಾರೆ, ನಾಳೆ ಈವೆಂಟ್ ಇದೆಯಲ್ಲ, ನಾನು ಹೋಗ್ತಾ ಇದ್ದೀನಿ ಇವಾಗ. Thank you, bye.
thank you.